ಸ್ನೇಹಿತರೆ ನಮಸ್ಕಾರ, ಕನ್ನಡ ಸ್ಪಿರಿಟ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಬಾಲಿವುಡ್ನಲ್ಲಿ ಅತ್ಯುತ್ತಮ ಸಿನಿಮಾ ಜೋಡಿ ಅಂದರೆ ಅದರಲ್ಲಿ ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಜೋಡಿ ಕೂಡ ತುಂಬ ಪ್ರಮುಖವಾಗಿ ಬರುತ್ತೆ. ಈ ಜೋಡಿ 2007ರಲ್ಲಿ ಪರಸ್ಪರ ಒಬ್ರನ್ನೊಬ್ರು ಪ್ರೀತಿಸಿ ಮದುವೆ ಆಗ್ತಾರೆ. ನಂತರ 2014ರಲ್ಲಿ ಇವರಿಬ್ಬರಿಗೂ ಆರಾಧ್ಯ ಅನ್ನೋ ಮಗಳು ಕೂಡ ಜನಿಸ್ತಾಳೆ. ತುಂಬಾ ಸುಂದರವಾಗಿಯೇ ಇದ್ದಂಥ ಈ ಜೋಡಿಯ ಸಂಸಾರ ಇತ್ತೀಚೆಗೆ ಸುದ್ದಿ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವಿವಾದಾತ್ಮಕವಾದಂತಹ ಅವತಾರಗಳನ್ನ ಪಡ್ಕೊಳ್ತಾ ಇದೆ. ಕಾರಣ ಐಶ್ವರ್ಯ ರೈ ಅಭಿಷೇಕ್ ಬಚ್ಚನ್ ಇಂದ ದೂರ ಆಗಿದ್ದಾರೆ ಅಂತ. ಅದಕ್ಕೆ ಹೌದು ಅನ್ನೋ ಥರ ಇತ್ತೀಚೆಗೆ ಯಾವುದೋ ಒಂದು ನಾವು ಪ್ರೀತಿಸಿ ಮದುವೆ ಆದವರು ಮೋಸ ಮಾಡಿದ್ರೆ ಅಥವಾ ಅವ್ರು ನಮ್ಮ ಜೊತೆ ಇಲ್ಲದೆ ಹೋದ್ರೆ ಆ ನೋವು ಹೇಗಿರುತ್ತೆ ಅಂತ ಹೇಳಿ ಏನೋ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಒಂದಕ್ಕೆ ಅಭಿಷೇಕ್ ಬಚ್ಚನ್ ಲೈಕ್ ಮಾಡಿದ್ರು. ಇನ್ನು ಐಶ್ವರ್ಯ ರೈ ಮತ್ತು ಅಭಿಷೇಕ್ ಬಚ್ಚನ್ ದೂರ ಆಗಿದ್ದಕ್ಕೆ ಕಾರಣ ಹುಡುಕ್ತಾ ಹೋದ್ರೆ ಮೊದಲನೇದಾಗಿ ಅಫೇರ್ಸ್. ಜೀವನದಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಒಂದು ಪಾಸ್ಟ್ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲಿ ಲವ್, ಅಟ್ರಾಕ್ಷನ್, ಬ್ರೇಕಪ್, ಅಫೇರ್ಸ್ ಎಲ್ಲವೂ ಕೂಡ ಇರ್ತವೆ. ಅದರಲ್ಲಿ ಕೆಲವು ಮಾತ್ರ ಸಕ್ಸಸ್ ಆದ್ರೆ ಬಹುತೇಕ ಫ್ಲಾಪ್ ಆಗ್ತವೆ. ಇನ್ನು ಐಶ್ವರ್ಯ ರೈ ಮದುವೆಗೂ ಮುಂಚೆ ಅಂದ್ರೆ ತನ್ನ ಮಾಡ್ಲಿಂಗ್ ದಿನಗಳಿಂದ ಕೆಲವೊಬ್ಬರ ಜೊತೆ ಡೇಟಿಂಗ್ ಮಾಡ್ತಾ ಇದ್ರು. ಅದರಲ್ಲಿ ಮೊದಲನೇವನು ರಾಜು ಮಲ್ಚಂದಾನಿ. ಇವನು ಐಶ್ವರ್ಯ ರೈಗೆ ಪರ್ಸನಲ್ ಫೋಟೋಗ್ರಾಫರ್ ಆಗಿ ಐಶ್ವರ್ಯ ಮಿಸ್ ವರ್ಲ್ಡ್ ಆಗೋದಕ್ಕೆ ಸಹಾಯ ಮಾಡಿದ್ದ. ತುಂಬಾ ಸೀರಿಯಸ್ ರಿಲೇಶನ್ಶಿಪ್ ನಲ್ಲಿ ಇದ್ದಂತ ಇವರಿಬ್ರು 3 ವರ್ಷಕ್ಕೆ ಬ್ರೇಕಪ್ ಮಾಡ್ಕೋತಾರೆ. ಆನಂತರ ಸಲ್ಮಾನ್ ಖಾನ್ 1999ರಲ್ಲಿ ಬಿಡುಗಡೆ ಕಂಡಂತಹ ಹಮ್ ದಿಲ್ ದೇ ಚುಕೆ ಸನಮ್ ಸಿನಿಮಾದಿಂದ ಸಲ್ಮಾನ್ ಮತ್ತು ಐಶ್ವರ್ಯ ಡೇಟಿಂಗ್ ಶುರು ಮಾಡ್ಕೊಳ್ತಾರೆ. ತುಂಬಾನೇ ಸೀರಿಯಸ್ ಆಗಿ ರಿಲೇಶನ್ಶಿಪ್ ನಲ್ಲಿ ಇದ್ದಂತ ಇವರು ಮುಂದೆ ಇವರು ಕೂಡ ಬ್ರೇಕಪ್ ಮಾಡ್ಕೋತಾರೆ. ಇದಕ್ಕೆ ಕಾರಣ ಏನು ಅಂತ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ನಂತರ ಐಶ್ವರ್ಯ ಡೇಟಿಂಗ್ ಮಾಡಿದ್ದು ವಿವೇಕ್ ಒಬೆರಾಯ್ ಜೊತೆ. ಆದ್ರೆ ಮುಂದೆ ಅವರಿಬ್ಬರ ಜೀವನದಲ್ಲಿ ಏನೇನೋ ಆಗಿ ಆತನಿಗೂ ಕೂಡ ಐಶ್ವರ್ಯ ಕೈ ಕೊಟ್ರು. ಇದೆಲ್ಲ ಆದ್ಮೇಲೆ ಅಭಿಷೇಕ್ ಜೊತೆ ಒಂದ್ ಸಿನಿಮಾ ಮಾಡ್ತಾರೆ. ಅಲ್ಲಿಂದ ಅವರಿಬ್ಬರ ಗೆಳೆತನ ಶುರುವಾಗಿತ್ತು. ಮುಂದೆ ಇವರಿಬ್ರು ಡೇಟಿಂಗ್ ಮಾಡ್ತಾ ಮಾಡ್ತಾ 11 ಸಿನಿಮಾಗಳನ್ನ ಮಾಡ್ತಾರೆ. ಇವರಿಬ್ಬರ ಬಗ್ಗೆ ಗೊತ್ತಿಲ್ಲದಂತ ಬಚ್ಚನ್ ಕುಟುಂಬ ಕರಿಷ್ಮಾ ಕಪೂರ್ ಮತ್ತು ಅಭಿಷೇಕ್ ಮದುವೆ ಫಿಕ್ಸ್ ಮಾಡಿದ್ರು. ಯಾಕಂದ್ರೆ ಐಶ್ವರ್ಯಗೂ ಮುಂಚೆ ಅಭಿಷೇಕ್ ಕರೀನಾಗೆ ಪ್ರೀತಿಸ್ತಾ ಇದ್ರು. ಇನ್ನೇನು ಅಭಿಷೇಕ್ ಮತ್ತು ಕರಿಷ್ಮಾ ಮದುವೆ ಆಗೇ ಬಿಡ್ತು ಅನ್ನೋಷ್ಟರಲ್ಲಿ ಐಶ್ವರ್ಯ ಸಿಕ್ಕಿದ್ಲು. ಈ ಕಡೆ ಅಭಿಷೇಕ್ ಸಿಕ್ತಿದ್ದಾಗೆ ಆ ಕಡೆ ವಿವೇಕ್ ಒಬೆರಾಯ್ಗೆ ಕೈ ಕೊಟ್ಲು ಐಶ್ವರ್ಯ ರೈ. ಇನ್ನು ಸಲ್ಮಾನ್ ಖಾನ್ ಮತ್ತು ವಿವೇಕ್ ಒಬೆರಾಯ್ ಜೊತೆಗಿನ ಬ್ರೇಕಪ್ ನಿಂದ ಕಂಗೆಟ್ಟಿದ್ದ ಐಶ್ವರ್ಯ ರೈ ಅಭಿಷೇಕ್ನನ್ನ ಬಿಡ್ಲೇಬಾರ್ದು ಅಂತ ನಿರ್ಧಾರ ಮಾಡಿ ಆತನ ಮುಂದೆ ಮದುವೆ ಪ್ರಸ್ತಾಪವನ್ನ ಮಾಡ್ತಾಳೆ. ಇದೇ ಅವಕಾಶ ಅಂತ ಕರಿಷ್ಮಾ ಜೊತೆ ಆದಂತಹ ಎಂಗೇಜ್ಮೆಂಟ್ ನ ಅಭಿಷೇಕ್ ಸುಳ್ಳು ಮಾಡ್ಕೋತಾರೆ. ಇದರಿಂದಾನೇ ಅಭಿಷೇಕ್ನ ಅಕ್ಕ ಶ್ವೇತಾನಂದಾಗೆ ಐಶ್ವರ್ಯ ಕಂಡ್ರೆ ಅಷ್ಟಕ್ಕಷ್ಟೇ. ಆನಂತರ ಇವರಿಬ್ಬರು ಮದುವೆ ಕೂಡ ಆಗುತ್ತೆ. ಆನಂತರ ಐಶ್ವರ್ಯ ರೈ ಮದುವೆಗೂ ಮುಂಚೆ ಲಿಪ್ ಕಿಸ್ಗಳನ್ನ ಮಾಡ್ತಾ ಗ್ಲಾಮರ್ ಡ್ರೆಸ್ಗಳನ್ನ ಹಾಕ್ತಾ ಸಿನಿಮಾ ಮಾಡ್ತಾ ಇದ್ರು. ಆಗಿನ್ನೂ ಮದುವೆ ಆಗಿಲ್ಲದೆ ಹೋಗಿದ್ರಿಂದ ಬಚ್ಚನ್ ಕುಟುಂಬ ಅಷ್ಟೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ಯಾವಾಗ ಮದುವೆ ನಂತರನೂ ಕೂಡ ಲಿಪ್ ಲಾಕ್, ಗ್ಲಾಮರ್ ಡ್ರೆಸ್ಗಳನ್ನ ಹಾಕಿ ಸಿನಿಮಾ ಮಾಡ್ತಾರೋ ಆಗ ಅಮಿತಾಬ್ ಅವರ ಪತ್ನಿ ಅಂದ್ರೆ ಅಭಿಷೇಕ್ ತಾಯಿ ಐಶ್ವರ್ಯ ರೈಗೆ ತಾಕೀತನ ಮಾಡ್ತಾರೆ. ಒಂದ್ ವೇಳೆ ನೀನು ಯಾವುದೇ ಸಿನಿಮಾ ಮಾಡೋದಾದ್ರೆ ಯಾವುದೇ ತರದ ಮಾಡರ್ನ್ ಡ್ರೆಸ್, ರೊಮ್ಯಾನ್ಸ್ ಇದ್ಯಾವುದು ಇಲ್ಲದೆ ಇರುವಂತಹ ಸಿನಿಮಾ ಆಯ್ಕೆ ಮಾಡ್ಕೋಬೇಕು ಅಂತ ಷರತ್ತನ್ನ ಹಾಕ್ತಾರೆ. ಈ ಒಂದೇ ಒಂದು ಕಾರಣಕ್ಕೆ ಅತ್ತೆ ಜಯ ಬಚ್ಚನ್ ಜೊತೆ ದ್ವೇಷವನ್ನ ಸಾಧಿಸ್ತಾ ಬಂದ್ರು. ಮುಂದೆ ತಮಗೊಂದು ಮಗು ಆದ್ಮೇಲೆ ಐಶ್ವರ್ಯ ಬಚ್ಚನ್ ಕುಟುಂಬದ ಜೊತೆಗೇನೆ ಒಂದೇ ಮನೆಯಲ್ಲಿ ಇರ್ತಾ ಇದ್ರು. ಅದೇ ಸಮಯದಲ್ಲಿ ಶ್ವೇತಾನಂದ ಅಂದ್ರೆ ಅಭಿಷೇಕ್ನ ಅಕ್ಕ ತನ್ನ ಗಂಡ ನಿಖಿಲ್ ಜೊತೆ ಜಗಳ ಮಾಡ್ಕೊಂಡು ಜಗಳಗಳು ಜಾಸ್ತಿಯಾಗಿ ಆಕೆ ತನ್ನ ಗಂಡನಿಗೆ ಡಿವೋರ್ಸ್ ಕೊಡಬೇಕು ಅಂತ ತವ್ರ ಮನೆಗೆ ಬರ್ತಾಳೆ. ಅಲ್ಲಿವರೆಗೂ ಐಶ್ವರ್ಯ ಬಚ್ಚನ್ ಕುಟುಂಬದ ಜೊತೆ ಖುಷಿಯಾಗಿನೇ ಇದ್ರಾದ್ರು ಯಾವಾಗ ಅಭಿಷೇಕ್ನ ಅಕ್ಕ ತನ್ನ ಗಂಡನ ಬಿಟ್ಟು ತವ್ರ ಮನೆಗೆ ಬಂದ್ರೋ ಆಗ ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಮನೇಲಿ ಜಗಳ ಆಗಕ್ ಶುರು ಆದ್ವು. ಆಗ ಐಶ್ವರ್ಯ ತಮ್ಮ ಮಗಳನ್ನ ಕರ್ಕೊಂಡು ತಮ್ಮ ತವ್ರ ಮನೆಗೆ ಹೋಗ್ತಾರೆ. ಅಷ್ಟೊತ್ತಿಗೆ ಶ್ವೇತಾನಂದ ಮತ್ತು ನಿಖಿಲ್ಗೆ ಒಂದ್ ಮಾಡಿ ಕಳಿಸಿದ್ರು ಕೂಡ ಅತ್ತೆ ಮತ್ತು ನಾದಿನಿಯ ಕಿರಿಕಿರಿಯಿಂದ ಬೇಸತ್ತಿದ್ದಂತ ಐಶ್ವರ್ಯ ತನ್ನ ಗಂಡನ ಕರ್ಕೊಂಡೋಗಿ ಸಪ್ರೇಟ್ ಆಗಿ ಸಂಸಾರವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಮುಂದೆ ಅಭಿಷೇಕ್ ಜೊತೆ ಸಪ್ರೇಟ್ ಆಗಿ ಸಂಸಾರ ಮಾಡ್ತಾನೆ. ಅತ್ತೆ ಮಾವನನ್ನ ಒಂದು ಮಾತನ್ನು ಕೇಳದೆ ಬರೀ ಅಭಿಷೇಕ್ ಸಪೋರ್ಟ್ ತಗೊಂಡು ರಣಬೀರ್ ಕಪೂರ್ ಜೊತೆಗೆ ಯೇ ದಿಲ್ ಹೈ ಮುಷ್ಕಿಲ್ ಅನ್ನುವಂತಹ ಸಿನಿಮಾ ಮಾಡ್ತಾರೆ. ಆದ್ರೆ ಐಶ್ವರ್ಯ ತನ್ನ ಗಂಡನ ಪರ್ಮಿಷನ್ ತಗೊಳ್ಳೋ ಸಂದರ್ಭದಲ್ಲಿ ಆ ಸಿನಿಮಾದ ಲಿಪ್ ಕಿಸ್ಗಳು ಹಾಗೂ ರೊಮ್ಯಾನ್ಸ್ಗಳ ಬಗ್ಗೆ ಅಭಿಷೇಕ್ಗೆ ಹೇಳಿರಲ್ಲ. ಯಾವಾಗ ಆ ಸಿನಿಮಾದ ಟ್ರೈಲರ್, ಸಿನಿಮಾ ಪೋಸ್ಟರ್ಗಳು ರಿಲೀಸ್ ಆದ್ವೋ ಐಶ್ವರ್ಯ ಮತ್ತು ಅತ್ತೆ ಮಾವನ ನಡುವೆ ಜಗಳಗಳು ಶುರುವಾದವು. ಈ ಸಿನಿಮಾ 2016ರಲ್ಲಿ ರಿಲೀಸ್ ಆಗಿ ಸಕ್ಸಸ್ ಕಂಡ್ರೂ ಕೂಡ ಅದರಲ್ಲಿ ಐಶ್ವರ್ಯ ಮಾಡಿದ್ದಂಥ ಬೋಲ್ಡ್ ಸೀನ್ಗಳಿಂದಾಗಿ ಐಶ್ವರ್ಯ ಮತ್ತು ಅಭಿಷೇಕ್ ನಡುವೆ ಜಗಳಗಳು ಶುರುವಾದವು. ಅವಾಗಿಂದ ಅಭಿಷೇಕ್ನ ಬಿಟ್ಟು ವಿದೇಶಿ ಟ್ರಿಪ್ಗಳಿಗೆ ಬರೀ ಮಗಳನ್ನ ಕರ್ಕೊಂಡು ತಿರುಗಾಡೋಕೆ ಶುರು ಮಾಡಿದ್ರು. ಆ ಟೈಮಲ್ಲಿ ಅಭಿಷೇಕ್ ಜೊತೆ ಸರಿಯಾಗಿ ಮಾತಾಡ್ತಾನೂ ಇರಲಿಲ್ಲ. ಇದೆಲ್ಲವನ್ನ ತಿಳಿದು ಐಶ್ವರ್ಯ ತಂದೆ ತಾಯಿ ಆಕೆಗೆ ಬುದ್ಧಿ ಮಾತನ್ನ ಹೇಳ್ತಾರೆ. ನಂತರ ಅವರು ಸಿನಿಮಾ ಗಿನ್ಮಾ ಎಲ್ಲ ಬಿಟ್ಟು ಮನೆಯಲ್ಲಿದ್ರೂ ಕೂಡ ತಮ್ಮಿಬ್ಬರ ಮಧ್ಯೆ ತುಂಬಾನೇ ಬೆಳೆದಿದ್ದಂಥ ಈಗೋದಿಂದಾಗಿ ತುಂಬಾ ಜಗಳವನ್ನ ಮಾಡ್ತಿರ್ತಾರೆ. ಇದೆಲ್ಲದರಿಂದ ಬೇಸತ್ತಿದ್ದಂಥ ಅಭಿಷೇಕ್ ಐಶ್ವರ್ಯನ ಬಿಟ್ಟು ತನ್ನ ತಂದೆ ತಾಯಿ ಹತ್ರ ಹೋಗಿದ್ರಿಂದ 2020ರಲ್ಲೇ ಇವರಿಬ್ರು ಡಿವೋರ್ಸ್ ಪಡ್ಕೋತಾರೆ ಅನ್ನೋಂಥ ಮಾತುಗಳು ಕೇಳಿ ಬರ್ತಿದ್ವು. ಹೀಗೆ 6 ತಿಂಗಳ ಕಾಲ ಬೇರೆ ಬೇರೆ ಇದ್ದಂಥ ಇವರಿಬ್ರು ಮಗಳಿಗೋಸ್ಕರ ಮತ್ತೆ ಒಂದಾಗ್ತಾರೆ. ಆದ್ರೆ ಏನೇ ಆಗಿದ್ರು ಕೂಡ ಇವರಿಬ್ಬರ ನಡುವೆ ಅಂತ ಅಂಡರ್ಸ್ಟ್ಯಾಂಡಿಂಗ್ ಏನು ಬರಲಿಲ್ಲ. ಇದರಿಂದ ಮುಂದೆ ಐಶ್ವರ್ಯ ತನ್ನ ಫ್ರೆಂಡ್ಸ್ ಜೊತೆಗೆ ತುಂಬಾ ಕ್ಲೋಸ್ ಆಗಿ ಇರೋದನ್ನ ಜಾಸ್ತಿ ಆಗುತ್ತೆ. ಯಾವಾಗ ಗಂಡ ಹೆಂಡತಿ ಪರಸ್ಪರ ದೂರ ಆಗ್ತಾ ಬಂದ್ರೋ ಆ ಟೈಮಲ್ಲಿ ದುಬೈಯಲ್ಲಿ ಸೆಟ್ಲ್ ಆದಂಥ ತನ್ನ ಕಾಲೇಜ್ ಫ್ರೆಂಡ್ ಜಿರಾಕ್ ಮಾರ್ಕರ್ ಜೊತೆಗೆ ಒಳ್ಳೆ ಫ್ರೆಂಡ್ಶಿಪ್ ಅನ್ನ ಕ್ರಿಯೇಟ್ ಆಯಿತು. ಹೀಗಾಗಿ ಅವ್ನು ಬರೆದಂಥ ಬುಕ್ನ ಲಾಂಚಿಂಗ್ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತಾರೆ. ಹಾಗೆ ಪಬ್ಲಿಕ್ ಮುಂದೆ ಮತ್ತು ಮೀಡಿಯಾ ಮುಂದೆನೆ ಐಶ್ವರ್ಯ ರೈ ಅವನಿಗೆ ಬಹಿರಂಗವಾಗಿ ಕಿಸ್ ಕೊಡ್ತಾಳೆ. ಆಗ ಈ ಫೋಟೋ ಎಲ್ಲ ಕಡೆ ವೈರಲ್ ಆದ್ಮೇಲೆ ಈಕೆ ಬಚ್ಚನ್ ಫ್ಯಾಮಿಲಿಯ ಮಾತುಗಳನ್ನ ಕೇಳ್ತಿಲ್ಲ ಅಂತ ಬಚ್ಚನ್ ಕುಟುಂಬ ತುಂಬಾನೇ ಸಿಟ್ಟಿಗೆ ಬರುತ್ತೆ. ಹೀಗಾಗಿ ಅವರು ತಮ್ಮ ಮಗನಿಗೆ ಆಕೆಗೆ ನಮ್ಮ ಕುಟುಂಬದ ಜೊತೆ ಅಡ್ಜಸ್ಟ್ ಆಗ್ತಿಲ್ಲ, ನಿನ್ ಜೊತೆನಾದ್ರೂ ಅಡ್ಜಸ್ಟ್ ಆಗ್ತಾಳೆ ಅಂದ್ರೆ ಆಕೆಗೆ ನೀನು ಕೂಡ ಬೇಕಾಗಿಲ್ಲ ಅಂತ ಹೇಳಿ ಅಭಿಷೇಕ್ಗೆ ಡಿವೋರ್ಸ್ ಕೊಡೋದಕ್ಕೆ ಪ್ರೆಷರ್ ಹಾಕ್ತಾರೆ. ಆಗ ಅಭಿಷೇಕ್ ತನ್ನ ತಂದೆ ತಾಯಿ ಹೇಳದಂತೆ 2022ರಲ್ಲಿ ಡಿವೋರ್ಸ್ಗೆ ಅಪ್ಲೈ ಮಾಡ್ತಾರೆ. ಆದ್ರೆ ಆಗಾಗ ತಮ್ಮ ಮಗಳಿಗೋಸ್ಕರ ಭೇಟಿ ಆಗ್ತಾರೆ. ಆದ್ರೂ ಐಶ್ವರ್ಯ ಮಾತ್ರ ಮಗಳನ್ನ ಬಚ್ಚನ್ ಕುಟುಂಬದ ಜೊತೆ ದೂರ ಇಡ್ತಾನೆ ಹೋಗ್ತಾರೆ. ಹೀಗಾಗಿ ಅಭಿಷೇಕ್ ಮತ್ತು ಐಶ್ವರ್ಯ ಈಗಾಗಲೇ ಡಿವೋರ್ಸ್ ಅನ್ನ ತಗೊಂಡಿದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಹಾಗೆ ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅಮಿತಾಬ್ ಬಚ್ಚನ್ ಅವರೇ ಮೀಡಿಯಾ ಮುಂದೆ ಸ್ಪಷ್ಟನೆ ಕೊಡಲಿದ್ದಾರೆ ಅಂತ ಬಾಲಿವುಡ್ ಅಂಗಳದಲ್ಲಿ ಸುದ್ದಿ ಹರಿದಾಡ್ತಿದೆ. ಸೊ ನೋಡೋದ್ರಲ್ಲ ಸ್ನೇಹಿತರೆ, ಅಭಿಷೇಕ್ ಮತ್ತು ಐಶ್ವರ್ಯ ನಡುವೆ ಇದ್ದಂಥ ಅಸಲಿ ಕಾರಣಗಳು. ಇನ್ನು ಇದೇ ಥರ ಟ್ರೆಂಡಿಂಗಲ್ಲಿ ನಡೆಯುವಂಥ ಘಟನೆಗಳು ಹಾಗೂ ವ್ಯಕ್ತಿಗಳ ಜೀವನದ ಬಗ್ಗೆ ತಿಳ್ಕೋಬೇಕು ಅಂದರೆ ಇದೇ ಥರ ಇನ್ನಷ್ಟು ಹೆಚ್ಚಿನ ಮಾಹಿತಿಗೋಸ್ಕರನೂ ನಮ್ಮ ಕನ್ನಡ ಸ್ಪಿರಿಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.